ಅದರಲ್ಲಿ ನಾನು ಘಟನೆ ತಿಳಿದ ನಂತರ ಓಡೋಡಿ ನಾನು ಬಂದಿದ್ದೆ. ಅಷ್ಟರೊಳಗೆ ನಮ್ಮ DFO, RFO, ನಮ್ಮ ಎಲ್ಲ ಫಾರೆಸ್ಟ್ ಇಲಾಖೆಯವರು ಸಹ ಎಲ್ಲ ಬಂದಿದ್ದರು, ಮಾಜರೆಲ್ಲ ಮಾಡಿದರು. ಅವತ್ತು ನಾವು ಹೇಳಿ ಹೋಗಿದ್ದೆ, ನಾನು ಸಹ ವೈಯಕ್ತಿಕ ಸಹಾಯ ಕೊಟ್ಟು ಹೋಗಿದ್ದೆ, ಅವ್ರ ಮನೆ ಕುಟುಂಬ ಕೊಟ್ಟು ಹೋಗಿದ್ದೆ. ಅದು ಎಲೆಕ್ಷನ್ ಇತ್ತು, ವೈಯಕ್ತಿಕ ಸಹಾಯ ಕೊಟ್ಟು ಹೋಗಿದ್ದೆ. ಇವತ್ತು ನಮ್ಮ DFO ಮತ್ತು ನಮ್ಮ ಹನುಮಂತಪ್ಪನ CCF ಹನುಮಂತಪ್ಪನವರು ಅವರು ಸಹ ತುಂಬ ಸಹಕಾರ ಕೊಟ್ಟರು. ಅವರಿಗೆಲ್ಲ ನಾನು ಫೋನ್ ಮಾಡಿ ವಿಚಾರಿಸ್ತಾನೆ ಇದ್ದೆ ನಾನು. ಮತ್ತು ನಾನು ಅರಣ್ಯ ಕೈಗಾರಿಕೆಯ ಅಧ್ಯಕ್ಷನಾಗಿ ನಾನು ಸಹ ಅಲ್ಲಿ ಸಹ ಹೆಚ್ಚಿನ ಒತ್ತನ್ನು ಕೊಟ್ಟ ಮೇಲೆ ಇವತ್ತು 15 ಲಕ್ಷ ರೂಪಾಯಿ ಈ ಕುಟುಂಬಕ್ಕೆ ಬಂದಿದೆ. ಭಾಳ ನನಗಂತೂ ಖುಷಿ ಆಯಿತು. ಯಾಕಂದರೆ ಈ ಕುಟುಂಬ ಮನೆ ನೋಡಿದಾಗ ಅವತ್ತು ಅನಿಸಿತ್ತು ನನಗೆ, ಭಾಳ ಬಡತನದಲ್ಲಿರೋಂಥ ಕುಟುಂಬ. ಆ ಮನುಷ್ಯ ದುಡಿತಾ ಇದ್ದ, ಮಗ ಅಷ್ಟೊಂದು ಚುರುಕಿಲ್ಲ, ಮಗ ಅಷ್ಟೊಂದು ಚುರುಕಿರಲಿಲ್ಲ. ಆ ಯಪ್ಪ ಏನೋ ಕಷ್ಟಪಟ್ಟು ದುಡಿತಾ ಇದ್ದ. ಆ ಯಪ್ಪ ದುಡಿಯೋ ಮನುಷ್ಯನೇ ತೀರ್ಕೊಂಡು ಹೋದ್ಮೇಲೆ ಈಗ ಒಂದು 15 ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ಬಂದಿದೆ ಅಂದಾಗ ನಮಗೆ ಖುಷಿಯಾಗುತ್ತೆ, ನನಗೆ ಸಂತೋಷ ಆಗಿದೆ. ಆ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಯಾಕಂದರೆ ನೋವಲ್ಲಿ ಅವರಿಗೆ ಸಿಕ್ಕಿರುವಂಥ ದುಡ್ಡು ಅದು. ನೋವು ಒಂದು ಕಡೆ ನೋವು, ಒಂದು ಕಡೆ ಸಂತೋಷವೂ ಇದೆ, ಎರಡೂ ಇದೆ ಅವರಿಗೆ. ಆದ್ದರಿಂದ ಆ ಕುಟುಂಬಕ್ಕೆ ಒಳ್ಳೇದಾಗಲಿ. ಯಾಕಂದರೆ ಮನೆ ನೋಡಿ ಹೇಗಿದೆ ಅಂತ, ಅವ್ರು ಮನೆ ನೋಡಿದ್ರಲ್ಲ, ಏನೂ ಇಲ್ಲ ಪಾಪ ಅಂತ ಇದರಲ್ಲಿ ಇದೆ. ಅದನ್ನು ಅವ್ರ ಮಗ ಆ ಎಮ್ಮ ಬಳಸ್ಕೊಳ್ಬೇಕು, ದುಡ್ಡು 15 ಲಕ್ಷ ರೂಪಾಯಿ ಬಳಸ್ಕೊಳ್ಬೇಕು. ಭಾಳ ಅಪವಾದನೂ ಮಾಡಿದರು ಕೆಲವರೆಲ್ಲ, ಹಾಗೆ ಹೀಗೆ ಕೊಡಿಸ್ಬೇಕು, ಅಷ್ಟು ಕೊಡಿಸ್ಬೇಕು, ಇಷ್ಟು ಕೊಡಿಸ್ಬೇಕು ಅಂತ ಹೇಳಿದರು. ನಾನೇನು ಮಾತಾಡಲಿಲ್ಲ, ಚುನಾವಣೆ ಸಂದರ್ಭ, ಅವರೆಲ್ಲ ಬಂದಿದ್ದರು, MLAರು ಬಂದಿದ್ರು ಅವ್ರ ಕಡೆ ಎಲ್ಲ. ನಾವೇನು ಮಾತಾಡಲಿಲ್ಲ. ನಾವು DFO ಅವರು ಮಾತಾಡಿದ್ವಿ, ನಮ್ಮ ಹನುಮಂತಪ್ಪನವ್ರ ಹತ್ರ ನಾವು ಮಾತಾಡಿದೆ. ಅವತ್ತು ಹೇಳಿದರು, ಸರ್ ಎಲ್ಲ ರೆಡಿ ಮಾಡಿಸ್ಕೊಡ್ತೀವಿ ಸರ್ ಅಂತ ಹೇಳಿದರು. ಖಂಡಿತ ಅವರಿಗೂ ನಾನು ಈ ಸಂದರ್ಭದಲ್ಲಿ ನಮ್ಮ ಆಫೀಸರ್ಸ್ಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೆಯದಾಗಲಿ, ಶುಭ ಆಗಲಿ ಹಾರೈಸ್ತೀನಿ.